ಚೇಳೂರು ತಾಲೂಕು ಎಂ ನಲ್ಲಗುಟ್ಲಪಲ್ಲಿ ಗ್ರಾಮ ಪಂಚಾಯಿತಿ ಚೇಳೂರು ಪಟ್ಟಣದಿಂದ 6 ಕಿಲೋಮೀಟರ್ ದೂರದಲ್ಲಿರುವ ಕೋಡಿಕೊಂಡ ಗಂಗಮ್ಮ ಬೆಟ್ಟದಲ್ಲಿರುವ ಪುರಾತನ ಗಂಗಾದೇವಿ ದೇವಾಲಯ ಭಕ್ತರ ನಂಬಿಕೆ ಹಾಗೂ ಶ್ರದ್ಧೆಗೆ ಕೇಂದ್ರವಾಗಿದೆ ಎಂದು ಹೇಳುವುದು ತಪ್ಪಲ್ಲ. ದೇವಾಲಯದ ಆವರಣದಲ್ಲಿರುವ ಪವಿತ್ರ ಬಂಡೆ ಮೇಲೆ ಕೊಳವೆ, ಅದರಲ್ಲಿ ಎಷ್ಟು ಆಳ ಇದೆ ಎನ್ನುವುದನ್ನು ಯಾರೂ ತಿಳಿಯರು. ಅದರ ಕೆಳಭಾಗದಲ್ಲಿ ಚಮತ್ಕಾರಿಕವಾಗಿ ಮಣಿಗಳು ಬೆಳೆಯುವ ಗಿಡಗಳು ಬೆಳೆಯುತ್ತಿವೆ. ಈ ಕೊಳ ದಿನದಿಂದ ದಿನಕ್ಕೆ ಸಂಪೂರ್ಣವಾಗಿ ನೀರಿನಿಂದ ತುಂಬಿರುತ್ತದೆ. ಇದು ದೇವಿಯಾದ ಗಂಗಮ್ಮ ತಾಯಿಯ ಮಹಿಮೆ ಎಂದು ಹೇಳಲಾಗುತ್ತದೆ. ಪ್ರತಿದಿನ ಸಾವಿರಾರು ಭಕ್ತರು ಗಂಗಾದೇವಿ ಅಮ್ಮನವರ ದರ್ಶನಕ್ಕೆ ಬಂದು ಪೂಜೆ ಸಲ್ಲಿಸುತ್ತಾರೆ. ಭಕ್ತರ ನಂಬಿಕೆ ಪ್ರಕಾರ ತಾಯಿಗೆ ಬೇಡಿದವರು ತಾಯಿ ಎಲ್ಲ ವರಗಳನ್ನು ತಪ್ಪದೆ ಕೊಡುವ ಕಲ್ಪವೃಕ್ಷದಂತೆ ವರಪ್ರದಾಯಿನಿ. ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ಹಾಗೂ ಕೇರಳದಿಂದ ಭಕ್ತರು ಇಲ್ಲಿ ಆಗಮಿಸಿ ತಾಯಿಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸುತ್ತಿದ್ದಾರೆ. ಎಷ್ಟೋ ಜನ ತಾಯಿಯ ಆಶೀರ್ವಾದದಿಂದ ಜೀವನದಲ್ಲಿ ಯಶಸ್ಸು ಗಳಿಸಿದ್ದಾರೆ ಎಂದು ಹೃದಯದಿಂದ ನಂಬಿರುವುದು ಇಲ್ಲಿನ ಭಕ್ತರ ಮಾತು. ಈ ಪವಿತ್ರ ಕ್ಷೇತ್ರಕ್ಕೆ ನೀವು ಒಂದೇ ಸಲ ಭೇಟಿ ನೀಡಿ ಗಂಗಮ್ಮ ತಾಯಿಯ ಕೃಪೆ ಅನುಭವಿಸಿ. Bureau report, Rashtra Dhwani news Kannada, Nagaraj, Chelur.
ಅಮ್ಮ, ಎಲ್ಲಿಗೆ ಬಂದಿದ್ರಮ್ಮ ನೀವು? ಮಾ, ಇಲ್ಲಿ ನೋಡು, ಎಲ್ಲಿಗೆ ಬಂದಿದ್ರಮ್ಮ? ಪರವಾಗಿಲ್ಲ, ಮಾತಾಡು. ಹಾಂ.
గంగమ్మ కొండకు చెప్పమా, గంగమ్మ కొండకు. రెండు అమ్మా, గవర్నమెంట్ పోదాముండమ్మా.
ಏಯ್, ಇದು ಗಂಗಮ್ಮ, ಕೊಂಡಿಕೊಂಡ ಗಂಗಮ್ಮ ದೇವಸ್ಥಾನದ ಮಹಾದ್ವಾರ, ಸಿಂಹದ್ವಾರ ಇದು. ಮುಂದೆ ಗಂಗಮ್ಮ ಬೆಟ್ಟದಲ್ಲಿ ಹೋಗಿ ಗಂಗಮ್ಮನವರ ದರ್ಶನ ಪಡೆಯೋಣ. ಸ್ವಾಮಿ, ನಾನು ಮಾತಾಡ್ತೀನಿ.
ಹಾಂ, ಆಯ್ತು.
ಸ್ವಾಮಿ, ನಮಸ್ಕಾರ.
ಹಾಂ.
ಈ ಅಮ್ಮನವರ ಹೆಸರೇನು?
ಗಂಗಮ್ಮ ಅಂತ, ಕೊಂಡಿಕೊಂಡ ಗಂಗಮ್ಮ.
ಕೊಂಡಿಕೊಂಡ ಗಂಗಮ್ಮ ಅಂತ. ಓ, ಸುಮಾರು ವರ್ಷಗಳಿಂದ ಇದೆಯಾ?
ಹಾ?
ಹೌದು, ತುಂಬಾ ವರ್ಷಗಳಿಂದ ಇದೆ.
ಹಾ.
ಇಲ್ಲಿ ಹುಟ್ಟಿರೋದು ಅಮ್ಮನವರು.
ಏಮ?
ಇಲ್ಲೇ ಹುಟ್ಟಿರೋದು?
ಇಲ್ಲೇ ಹುಟ್ಟಿರೋದು.
ಹುಟ್ಟಿ ಬೆಳೆದಿರೋದು.
ಇಲ್ಲೇ ಹುಟ್ಟಿ ಬೆಳೆದಿರೋದು ಅಮ್ಮನವರು.
బాగానే ఉన్నాను.
ಭಕ್ತಾದಿಗಳು ಜಾಸ್ತಿ ಜನ ಬರ್ತಾರೆ.
ತುಂಬಾ ಜನ ಬರ್ತಾ ಇರ್ತಾರೆ.
ಪ್ರತಿ ವಾರ ಪೂಜೆ?
పూజ కానీ ఆంజనేయ గుడి దగ్గర.
ಅನ್ನ ಹುಣ್ಣಿಮೆ, ಅಮಾವಾಸ್ಯೆಗೆ, ಅಮಾವಾಸ್ಯೆ ದಿವಸ ಪ್ರತ್ಯಂಗಿರಿ ದೇವಿ
ಹಾಂ,
ಭಜನೆಗಳಿರುತ್ತೆ, ಪ್ರತಿದಿನನೂ ಪೂಜೆ ಇರುತ್ತೆ.
ಪ್ರತಿ ವಾರನೂ ಇಲ್ಲಿ ಭಜನಾ ಕಾರ್ಯಕ್ರಮಗಳಿರತ್ತೆ.
ಇರುತ್ತೆ.
ಪ್ರತಿ ದಿನಾನೂ ಪೂಜೆ ಭಕ್ತಾದಿಗಳು ಇಲ್ಲಿ ಬರ್ತಾ ಇರ್ತಾರೆ.
ಭಕ್ತಾದಿಗಳು ಬರ್ತಾ ಇರ್ತಾರೆ.
ಹೌದು, ಇಲ್ಲಿ ಕೊಳವೆ ಐತಲ್ಲ, ಇಲ್ಲಿ ಕೋನೇರು ಅಂತಾರಲ್ಲ, ಈ ಕೋನೇರು ಎಷ್ಟು ವರ್ಷಗಳಿಂದ ಐತೆ?
ಹೌದೌದು ಹೌದೌದು. ತುಂಬ ಅಲ್ಲೇ ಮೊದಲಿಂದನೇ ಇದೆ.
ಹಾಂ
ಎಷ್ಟು ಆಳ ಅಂತ ಗೊತ್ತಿಲ್ಲ. ಒಳಗಡೆ ಎಲ್ಲ ನೀರು ಮೇಲೆ ನಿಂತ್ಕೊಂಡ್ರು ಕೂಡ ಮುಳುಗಲ್ಲ ಅದು ಕಲ್ಯಾಣಿ.
ಹಾಂ, ಕಲ್ಯಾಣಿ ಅಂದರೆ ನಾವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದಾ?
ಮಾಡ್ಬೋದು ಮಾಡ್ಬೋದು.
ಅಂದರೆ ಒಂದು ನಿಮಿಷ, ಅಲ್ಲಿ ಬಂದು ಒಂದು ನಾವು ಒಳಗೆ ಹೋಗಿ ಚೆಕ್ ಮಾಡ್ಬೋದಾ?
ಹಾಂ ಹಾಂ, ಹೋಗ್ಬೋದು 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 ಹೋಗ್ಬೋದು.
ಬನ್ನಿ ಸ್ವಾಮಿ. ಅಣ್ಣ, ನಿಮ್ಮದು ಯಾವ ಊರು?
ನಮ್ಮದು ಆಂಧ್ರ.
ಆಂಧ್ರ. ಆಂಧ್ರದಿಂದ ಇಲ್ಲಿಗೆ ಬಂದಿದ್ದೀರಿ.
ಬಂದಿದ್ದೀವಿ.
ಆಂಧ್ರ ಗಡಿನಾಡು ಆಗಿರುವ ಚೇಳೂರು ತಾಲೂಕಿನಲ್ಲಿರುವ.